ಸೀರಿಯ ತಂದೆ ನೀ ಗುಡಿ ಒಳಗ ಇಟ್ಟೇನಿ, ಸೀರಿಯ ತಂದೆ ನೀ ಗುಡಿ ಒಳಗ ಇಟ್ಟೇನೆ. ಗುಡಿಯ ಗುಡಿಯೆಲ್ಲ ನಾ ಹುಡಿಕೇನೆ, ಏಯವ್ವ ಎಲ್ಲೆದಿಯ, ಏಯವ್ವ ಎಲ್ಲೆದಿಯ, ಹುಲಿಗೆಮ್ಮ ಪಾದೆಲ್ಲ ಧೂಳಾಗ್ಯಾವ. ಏಯವ್ವ ಎಲ್ಲೆದಿಯ, ಹುಲಿಗೆಮ್ಮ ಪಾದೆಲ್ಲ ಧೂಳಾಗ್ಯಾವ. ಕುಬಸಾವ ತಂದೆ ನೀ ಗುಡಿ ಒಳಗ ಇಟ್ಟೇನಿ, ಕುಬಸಾವ ತಂದೆ ನೀ ಗುಡಿ ಒಳಗ ಇಟ್ಟೇನೆ. ಗುಡಿಯ ಗುಡಿಯೆಲ್ಲ ನಾ ಹುಡಿಕೇನೆ, ಏಯವ್ವ ಎಲ್ಲೆದಿಯ, ಏಯವ್ವ ಎಲ್ಲೆದಿಯ, ಹುಲಿಗೆಮ್ಮ ಪಾದೆಲ್ಲ ಧೂಳಾಗ್ಯಾವ. ಕುಂಕುಮ ತಂದೆ ನೀ ಗುಡಿ ಒಳಗ ಇಟ್ಟೇನೆ, ಕುಂಕುಮ ತಂದೆ ನೀ ಗುಡಿ ಒಳಗ ಇಟ್ಟೇನೆ. ಗುಡಿಯ ಗುಡಿಯೆಲ್ಲ ನಾ ಹುಡಿಕೇನೆ, ಏಯವ್ವ ಎಲ್ಲೆದಿಯ, ಏಯವ್ವ ಎಲ್ಲೆದಿಯ, ಹುಲಿಗೆಮ್ಮ ಪಾದೆಲ್ಲ ಧೂಳಾಗ್ಯಾವ.
ಸಂತೋಷ ಹಚ್ಬೇಡ ನೀನು.
ಭಂಡಾರ ತಂದೆ ನೀ ಗುಡಿ ಒಳಗ ಇಟ್ಟೇನಿ, ಭಂಡಾರ ತಂದೆ ನೀ ಗುಡಿ ಒಳಗ ಇಟ್ಟೇನೆ. ಗುಡಿಯ ಗುಡಿಯೆಲ್ಲ ನಾ ಹುಡಿಕೇನೆ, ಏಯವ್ವ ಎಲ್ಲೆದಿಯ, ಏಯವ್ವ ಎಲ್ಲೆದಿಯ, ಹುಲಿಗೆಮ್ಮ ಪಾದೆಲ್ಲ ಧೂಳಾಗ್ಯಾವ. ನತ್ತಾವ ತಂದೆ ನೀ ಗುಡಿ ಒಳಗ ಇಟ್ಟೇನಿ, ನತ್ತಾವ ತಂದೆ ನೀ ಗುಡಿ ಒಳಗ ಇಟ್ಟೇನೆ. ಗುಡಿಯ ಗುಡಿಯೆಲ್ಲ ನಾ ಹುಡಿಕೇನೆ, ಏಯವ್ವ ಎಲ್ಲೆದಿಯ, ಏಯವ್ವ ಎಲ್ಲೆದಿಯ, ಹುಲಿಗೆಮ್ಮ ಪಾದೆಲ್ಲ ಧೂಳಾಗ್ಯಾವ.
ಹ್ಞೂ.
ಬಳಿಯವ ತಂದೆ ನೀ ಗುಡಿ ಒಳಗ ಇಟ್ಟೇನಿ, ಬಳಿಯವ ತಂದೆ ನೀ ಗುಡಿ ಒಳಗ ಇಟ್ಟೇನೆ. ಗುಡಿಯ ಗುಡಿಯೆಲ್ಲ ನಾ ಹುಡಿಕೇನೆ, ಏಯವ್ವ ಎಲ್ಲೆದಿಯ, ಏಯವ್ವ ಎಲ್ಲೆದಿಯ, ಹುಲಿಗೆಮ್ಮ ಪಾದೆಲ್ಲ ಧೂಳಾಗ್ಯಾವ.
ಹೂವು.
ಸಾಕು ತಡ್ರಿ.
ಸಾಕಾ?